ಆಧುನಿಕತೆ ಬೆಳೆದಂತೆ ಮನುಷ್ಯರಲ್ಲಿ ಮಾನವೀಯತೆ ಮರೆಯಾಗುತ್ತಿದೆ. ಮಾನವೀಯತೆಯನ್ನು ಒದಗಿಸಬೇಕು, ವಿಶ್ವ ಭಾತೃತ್ವವನ್ನು ಮತ್ತೆ ಜಗತ್ತಿಗೆ ತಿಳಿಸಬೇಕು ಎಂಬುವ ಉದ್ದೇಶದಿಂದ ಸಂತ ನಿರಂಕಾರಿ ಚಾರಿಟಬಲ್ ಫೌಂಡೇಶನ್ ವಿಶ್ವದಾದ್ಯಂತ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದು, ಇಂದು ಕೂಡ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದಲ್ಲಿ ಸಂತ ನಿರಂಕಾರಿ ಚಾರಿಟಬಲ್ ಫೌಂಡೇಷನ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನು ಶಿಬಿರದಲ್ಲಿ ಎಲ್ಲಾ ಕಾಯಿಲೆಗಳಿಗೆ ನುರಿತ ವೈದ್ಯರಿಂದ ತಪಾಸಣೆ ನಡೆಸಿ ಸ್ಥಳದಲ್ಲಿಯೇ ಉಚಿತವಾಗಿ ಔಷಧಿಗಳನ್ನು ನೀಡಲಾಯಿತು. ನೂರಾರು ಜನರು ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಪಡೆದುಕೊಂಡ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ಸಂತ ನಿರಂಕಾರಿ ಚಾರಿಟಬಲ್ ಫೌಂಡೇಷನ್ ಗಣೇಶ್ ದೇವಡಿಗಾರ್ ಅವರು ಮಾತನಾಡಿ, ಸಂತ ನಿರಂಕಾರಿ ಚಾರಿಟಬಲ್ ಫೌಂಡೇಷನ್ ವಿಶ್ವದಾದ್ಯಂತ ಆಧ್ಯಾತ್ಮಿಕ ಜೊತೆಗೆ ಸಾಮಾಜಿಕ ಸೇವೆ ಚಟುವಟಿಕೆಗಳನ್ನು ಮಾಡುತ್ತಾ ಬರುತ್ತಿದೆ ಎಂದರು. ನಾವು ಮನುಷ್ಯರಾಗಿ ಮನುಷ್ಯರಿಗೋಸ್ಕರ ಏನಾದರೂ ಮಾಡಬೇಕು, ಮತ್ತೆ ಎಲ್ಲರೂ ಒಂದಾಗಿ ವಿಶ್ವ ಭಾತೃತ್ವವನ್ನು ಮತ್ತೆ ಜಗತ್ತಿಗೆ ತಿಳಿಸಬೇಕಿದೆ. ಹಾಗೆಯೇ ಪ್ರೀತಿ ಮತ್ತು ಭಕ್ತಿ ಮಾರ್ಗದಲ್ಲಿ ನಾವೆಲ್ಲರೂ ಮುಂದೆ ಸಾಗಬೇಕಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂತ ನಿರಂಕಾರಿ ಚಾರಿಟಬಲ್ ಫೌಂಡೇಶನ್ನ ಸುನಿಲ್ ರಾತ್ರಾ, ರಾಧಮ್ಮ ನಾಗರಾಜ್, ವೆಂಕಟರಮಣಪ್ಪ, ಡಾಕ್ಟರ್ ಪುರುಷೋತ್ತಮ್ ಅರೋರಾ ಮತ್ತು ಸೇವಾಕರ್ತರು ಭಾಗವಹಿಸಿದರು.
Hi sir, namaskara. Namaskara to entire humanity. I am Sunil Datra, Zonal in Charge, Sant Nirankari Mandal, Sant Nirankari Charitable Foundation, Delhi is the headquarters. Humanity Seva, that is what is our mission. God has lot of the devatas to admire him, but who will take care of the humanity? Who will take care of the human being? That is what is the teaching of Nirankari Mata Satguru Sudiksha Ji Maharaj. They have taught us that in case you are serving to the human being, you are serving to the God. So that is what is the motive that we have. Previously we have done here the drawing competition to encourage the children. And then we passed on the message that to, the, to those parents that your children are the property of the nation. So today we have hold the camp, blood donation camp, we will, we will be holding in the next month. Now it is a health checkup camp. The student who came for the drawing competition, their parents have come to get their self checked. I am surprised and I am happy to uh, share with you now the people who are coming for the health checkup camp, thirty percent are the people who are not aware that they are having the diabetic patient. They are the diabetic patient. High level of the sugar as well as the blood pressure, which is prevailing in their uh, veins. Now the doctors are here. They will check them and they will give him advice as well as the free medicine. So service is the motive, and we want that this uh, message should be spread in the entire country, and we will keep on holding these camps every now and then. So in, in Bangalore, we are having nine places where we conduct these things, and in entire Karnataka, we are having seventy-two registered branches. At all the branches, we are doing this seva just for the humanity. It is not किसी पर एहसान नहीं है, ये हर एक के साथ में मिलने का एक सौभाग्य है। Thank you very much.
ನಮಸ್ಕಾರ ಎಲ್ರಿಗೂ. ಈ ಬೊಮ್ಮಸಂದ್ರ ಏರಿಯಾದಲ್ಲಿ ಇವತ್ತು ಸಂತ ನಿರಂಕಾರಿ ಮಿಷನ್ ಹಾಗೆ ಸಂತ ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರವನ್ನು ಇವತ್ತು ಇಟ್ಕೊಳ್ಳಲಾಗಿದೆ. ಉದ್ದೇಶ ಬೇರೇನಿಲ್ಲ, ಮನುಷ್ಯನಿಂದ ಮಾನವೀಯತೆಯನ್ನು ಮರೆತು ಹೋಗ್ತಾ ಇರುವಂಥ ಈ ಸಮಯದಲ್ಲಿ ಆ ಮಾನವೀಯತೆಯನ್ನು ಒಂದಾಗಿಸಬೇಕು, ವಿಶ್ವ ಭ್ರಾತೃತ್ವವನ್ನು ಮತ್ತೆ ಜಗತ್ತಿಗೆಲ್ಲ ತಿಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಮಿಷನ್ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಅನೇಕ ವರ್ಷಗಳಿಂದ ಅನೇಕ ಬ್ರಾಂಚ್ಗಳಲ್ಲಿ ಈ ರೀತಿಯಾದಂತಹ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ವಿಶ್ವದಾದ್ಯಂತ ಅತಿ ಹೆಚ್ಚು ರಕ್ತದಾನವನ್ನು ಮಾಡುವಂಥ ಸಂಸ್ಥೆ ಕೂಡ ನಮ್ಮದಾಗಿದೆ. ಹಾಗೆ ಈ ಏರಿಯಾದಲ್ಲಿ ಮೊದಲು ಕೂಡ ನಾವು ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಮುಖಾಂತರ ಇಲ್ಲಿಯ ಜನಗಳಿಗೆ ಈ ಒಂದು ಆಧ್ಯಾತ್ಮಿಕದ ವಿಷಯದ ಜೊತೆಗೆ ಸಾಮಾಜಿಕವಾದಂಥ ಕಳಕಳಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನು ತೋರಿಸಲಿಕ್ಕೆ ಹೊರಟಿದ್ವಿ. ಅದೇ ರೀತಿಯಾಗಿ ಇವರೆಲ್ಲ ಕೊಟ್ಟಂಥ ಅವಕಾಶದ ಮೇರೆಗೆ ಇವತ್ತು ಆ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ಲಿಕ್ಕೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಂದಿರತಕ್ಕಂಥ ಅನೇಕ ನೂರಾರು ಜನ ಇವತ್ತು ಈ ಒಂದು ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಅವರಲ್ಲಿ ಕೆಲವರಿಗೆ ಇನ್ನೂ ಗೊತ್ತೇ ಇಲ್ಲ ನನಗೆ ಈ ಒಂದು ಕಾಯಿಲೆ ಇದೆ ಅನ್ನುವಂಥದ್ದು. ಅವರಿಗೆಲ್ಲ ಈ ಒಂದು ಜಾಗ್ರತೆಯನ್ನು ಮೂಡಿಸುವ ಅದರೊಂದಿಗೆ ಹಾಗೆ ನಾವೆಲ್ಲರೂ ಕೂಡ ಈ ಮನುಷ್ಯರಾಗಿ ಮನುಷ್ಯನಿಗೋಸ್ಕರ ಏನಾದರೂ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಯಾವ ರೀತಿಯಾಗಿ ಮಿಷನ್ನ ಹಿರಿಯವರು ಕೂಡ ಈಗ ತಾನೇ ಹೇಳಿದರು. ಅದೇ ರೀತಿಯಾಗಿ ಎಲ್ಲರೂ ಒಂದಾಗಿ ಈ ಜಗತ್ತಿಗೆ ನಮ್ಮ ಒಂದು ಸಂದೇಶವನ್ನು ಕೊಡುವಂಥ ಉದ್ದೇಶವನ್ನು ಈ ಮಿಷನ್ ಇಟ್ಟುಕೊಂಡಿದೆ. ವಿಶ್ವ ಭ್ರಾತೃತ್ವ, ವಿಶ್ವ ಬಂಧುತ್ವ ಅನ್ನುವಂಥ ಸಂದೇಶವನ್ನು ಎಲ್ಲ ಕಡೆ ಸಾರ್ತಾ ಇದ್ದೀವಿ. ಸತ್ಸಂಗದ ಮೂಲಕ ಇಲ್ಲಿ ನಾವು ಈ ಒಂದು ಆರೋಗ್ಯ ತಪಾಸಣೆ ಅಂದರೆ ಇದು ಶರೀರಕ್ಕೆ ಆಗುವಂಥ ರೋಗಕ್ಕೆ ತಪಾಸಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆತ್ಮಿಕವಾದಂಥ ರೋಗ, ಒಳ ಮನಸ್ಸಿನ ಮನಸ್ಸಿಗಾಗುವಂಥ ರೋಗಗಳಿಗೆ ತಪಾಸಣೆಯನ್ನು ಕೂಡ ಸಂತ ನಿರಂಕಾರಿ ಮಿಷನ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ. ಯಾಕೆಂತಂದ್ರೆ ಸತ್ಸಂಗದ ಮೂಲಕ ಸತ್ಸಂಗತ್ವೇ ನಿತ್ಸಂಗತ್ವಂ, ನಿತ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅನ್ನುವಂಥ ಉದ್ದೇಶದಿಂದ ಎಲ್ಲರೂ ಕೂಡ ಪರಮಾತ್ಮನ ರೂಪವಾಗಿದ್ದಾರೆ. ಪರಮಾತ್ಮನ ರೂಪದ ಒಂದು ಅಂಶ ನಮ್ಮಲ್ಲಿ ಇದೆ. ಅದನ್ನು ತೋರಿಸುವ ಉದ್ದೇಶದಿಂದ ಜ್ಞಾನವನ್ನು ಕೊಟ್ಟು ಭಕ್ತಿಯ ಮಾರ್ಗದಲ್ಲಿ, ಪರಮಾತ್ಮನ ಮಾರ್ಗದಲ್ಲಿ ನಡೆಸುವಂತಹ ಒಂದು ರೀತಿಯನ್ನ ಕೂಡ ಸಂತ ನಿರಂಕಾರಿ ಮಿಷನ್ ಇವತ್ತು ತಮ್ಮೆಲ್ಲರ ಎದುರಿಗೆ ಇಟ್ಟು ತೋರಿಸ್ತಾ ಇದೆ. ಅದೇ ರೀತಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಈ ಮೂಲಕ ತಿಳಿಸುವುದೇನಂತಂದ್ರೆ, ಆರೋಗ್ಯ ನಮಗೆ ಅತಿ ಅಗತ್ಯವಾದ್ದರಿಂದ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ. ಹಾಗೆ ಇನ್ನೂ ಅನೇಕ ಈ ಇಡೀ ಕರ್ನಾಟಕದಲ್ಲಿ ಸಂತ ನಿರಂಕಾರಿ ಮಿಷನ್ನ ಅನೇಕ ಬ್ರಾಂಚ್ಗಳಿದ್ದಾವೆ. ಪ್ರತಿಯೊಂದು ಬ್ರಾಂಚ್ನಲ್ಲೂ ಕೂಡ ನಮ್ಮ ಜೋನಲ್ ಇನ್ಚಾರ್ಜ್ ಆದಂತಹ ಸುನೀಲ್ ರಾತ್ರಾಜ್ ಅವರ ಆದೇಶದ ಮೇರೆಗೆ ಎಲ್ಲ ಕಡೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಲ್ಲಿ ಮುಂದಿನ ದಿನಗಳಲ್ಲಿ ಬೊಮ್ಮಸಂದ್ರ ಏರಿಯಾದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಕೂಡ ನಾವು ಹಮ್ಮಿಕೊಳ್ಳಲಿದ್ದೇವೆ. ಇದು ಮೊದಲಾಗಿ ಅವರು ಹೇಳಿದ ಪ್ರಕಾರ ಈ ಕರ್ನಾಟಕದಾದ್ಯಂತ ಅಲ್ಲದೆ ಕೂಡ ವಿಶ್ವದಾದ್ಯಂತ ಈ ಮಿಷನ್ನಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಮನುಷ್ಯ ಮನುಷ್ಯನಾಗಿ ಬಾಳಬೇಕು, ನಮ್ಮಲ್ಲಿರುವಂತಹ ದ್ವೇಷ, ನಿಂದೆ, ವೈರತ್ವ ಎಲ್ಲವೂ ಕಳೆದು ಕೂಡ ನಾವು ಪ್ರೀತಿಯಿಂದ ಎಲ್ಲರ ಜೊತೆಗೆ ಬಾಳ್ಬೇಕು ಅನ್ನೋಂಥ ಉದ್ದೇಶದಿಂದ ಈ ಮಿಷನ್ ನಡೀತಾ ಇದೆ. ಬನ್ನಿ, ಬಂದಿರತಕ್ಕಂಥ ನಿಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ.
Introduce here my young shoulders, Mister Yogesh Mahe, who is our Sevadal Sanchalak. We are having one hundred fifty volunteers here in Bangalore, and in entire Karnataka we are having approximately two thousand active volunteers who are working themselves, who are having their business, but for social work they are coming here. So Mister Yogesh Mahe is coming here and he will also say two words.
हमारा संत निरंकारी मिशन और संत निरंकारी चैरिटेबल फाउंडेशन पिछले वर्षों वर्ष जो है बहुत सारे चैरिटेबल क्लीननेस ड्राइव, हर तेईस फरवरी को हम लोग रेलवे स्टेशंस में, स्कूल्स में, हॉस्पिटल्स में, ट्री प्लांटेशंस में अलग अलग अभियान करते हैं, जहाँ पे हमारे पूरे विश्व में और हर एक जगह से वॉलंटियर्स जो मिलजुल कर अपना सहयोग देते हैं। जो ये वॉलंटियर्स जो होते हैं इंश्योर करते हैं कि सेफ्टी प्रिकॉशंस अपना भी और as per government guidance guidelines जो भी होती है उसको हम लोग प्रोसेस में फॉलो करते हैं जी।
ನಮಸ್ಕಾರ. ಬೊಮ್ಮಸಂದ್ರ ಗ್ರಾಮದಲ್ಲಿ ಇದು ಆರೋಗ್ಯ ತಪಾಸಣೆ ಒಂದು ಉಚಿತವಾಗಿ ಮಾಡಬೇಕು ಅಂತ ಸಂತ್ ನಿರಂಕಾರಿ ಒಂದು ಮಿಷಿನ್ ಹಮ್ಮಿಕೊಂಡಿದೆ. ಇದು ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ ಸಹ ಆರೋಗ್ಯ ಒಂದು ಉಚಿತವಾಗಿ ಮಾಡುವಂಥದ್ದಿದೆ. ಆದರೆ ಇಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಒಂದು ಏನಂದರೆ ಮನಸ್ಸಿಗೆ ಮನಸ್ಸಲ್ಲಿ ಯಾವ ರೀತಿ ಆ ಪ್ರೀತಿಯನ್ನು ತೋರಿಸಿ ಅವ್ರಿಗೆ ಆರೋಗ್ಯ ನೋಡಿ ನೂರ ಎಪ್ಪತ್ತು ಇತ್ತು ಬಿ ಪಿ, ಅವ್ರಿಗೆಲ್ಲನೂ ಒಂದು ಮುನ್ನೆಚ್ಚರಿಕೆ ಅಂತ ಕೊಡುವಂಥದ್ದಾಯಿತು. ಏನಂತಂದರೆ ಅವ್ರಿಗೆ ಮನೆಯಲ್ಲಿ ಮಾತಾಡ್ಸೋರಿರಲ್ಲ, ಮತ್ತು ಟೆನ್ಷನ್ಗಳು ಹೈ ಟೆನ್ಷನ್ ಇರುತ್ತೆ, ಅದರಿಂದ ಬಿ ಪಿ ಹೈ ಇರುತ್ತೆ, ಅದಕ್ಕೆ ಶುಗರ್ ಆಗಿರ್ಬೋದು. ಆ ಆ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ದಾಗ ಅವ್ರಿಗೆಲ್ಲ ಆ ರೀತಿಯಲ್ಲಿ ಇರೋದಕ್ಕೆ ಅವ್ರನ್ನ ಅಮ್ಮಂದ್ರನ್ನ ಮತ್ತು ವಯಸ್ಸಾಗಿರೋರ್ನೆಲ್ಲ ಕೇಳ್ಕೊತಾ ಇದ್ವಿ. ಅವರೆಲ್ಲನೂ ಈ ರೀತಿ ಹೇಳಿದರು, ನಮಗೆ ಮನೆಯಲ್ಲಿ ನೋಡ್ಕೊಳ್ತಾ ಇಲ್ಲ ಈ ರೀತಿ ಅಂದಾಗ ನೋವಾಗ್ತಾ ಇತ್ತು. ಅಮ್ಮ ಈ ಸತ್ಸಂಗಕ್ಕೆ ಬನ್ನಿ, ಸತ್ಸಂಗ ಆಗ್ಬೋದು, ಯೋಗ ಆಗ್ಬೋದು, ನಿಮಗೆ ಒಳ್ಳೆ ರೀತಿಯಲ್ಲಿ ಇದೆಲ್ಲ ಮಾಡುತ್ತೆ ಅಂತ ಕೇಳಿದ್ದಕ್ಕೆ ಖಂಡಿತ ಬರ್ತೀವಮ್ಮ, ಫೋನ್ ನಂಬರ್ ತೆಗೆದುಕೊಂಡ್ರು, ಇಲ್ಲೇ ಯಾಗ ನಡೆಯುತ್ತೆ ಅಂತಂದರು. ಇದೆಲ್ಲ ಮಾಡ್ತಾ ಇರೋದು ಸಂತ್ ನಿರಂಕಾರಿ ಮಿಷನ್ ಏನಕ್ಕಾಗಿ ಅಂತಂದರೆ, ಮ ಈ ಇಷ್ಟೊತ್ತು ಹೇಳಿದರು ವಿಶ್ವದಲ್ಲೇ ವಿಶ್ವ ಭ್ರಾತೃತ್ವ ಅಂತ ಯಾಕೆ ಹೇಳಿದ್ದಾರೆ ಅಂತಂದರೆ, ಎಲ್ಲರೂ ಮಾಡೋದು ಒಂದು ರೀತಿಯಲ್ಲಾದರೆ ಇಲ್ಲಿ ಮಾನವನಾಗಿ ನಾನು ಏನಕ್ಕೆ ಬಂದಿದ್ದೀನಿ, ಏನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ತಿಳಿದು ತಿಳಿಸ್ತಾ ಇದ್ದಾರೆ. ಮತ್ತು ರಾತ್ರಾಜಿಯವರು ಇಡೀ ಎಪ್ಪತ್ತೆರಡು ಒಂದು ಆನೇಕಲ್ ತಾಲೂಕಲ್ಲಿ ಎಲ್ಲ ಕಡೆ ಸಹನೂ ನಾವು ಇದನ್ನು ಪ್ರಚಾರ ಎಲ್ಲ ಬರೀ ಕರ್ನಾಟಕದಲ್ಲೇ ಇದನ್ನೆಲ್ಲನೂ ಮಾಡ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ಸಹನೂ ಇಲ್ಲಿ ಒಂದು ಪ್ರೋಗ್ರಾಮ್ ಆಯಿತು, ತುಂಬ ಚೆನ್ನಾಗಾಯಿತು. ನೀವೇ ಈಗ ಎಮ್ ಎಲ್ ಎ ಅವರು ಸಹ ಇಲ್ಲಿ ಬರಬೇಕು ಆಗಿತ್ತು, ಆದರೆ ಅವರು ಏನೋ ಕಾರಣದಿಂದ ಬರೋಕ್ಕಾಗಲಿಲ್ಲ. ಮತ್ತು ಚಲಪತ್ಜಿಯವರು ಸಹ ಇಲ್ಲಿ ಬರಬೇಕಾಗಿತ್ತು, ಅವರು ಬರೋಕ್ಕಾಗಿಲ್ಲ. ನಾವು ಕೇಳ್ಕೊತಾ ಇದ್ದೀವಿ, ಇಲ್ಲಿನ ಒಂದು ಇನ್ನೂ ಉನ್ನತ ಉನ್ನತ ಮಟ್ಟಕ್ಕೆ ಆಗಬೇಕು ಅನ್ನೋ ಒಂದು ಕಾರಣದಿಂದ ಇಲ್ಲಿ ಎಲ್ಲರನ್ನೂ ಕರೆಸಿ ಇಲ್ಲೆಲ್ಲರನ್ನೂ ಮಾತಾಡಿಸಿ ಆ ಪ್ರೀತಿಯಿಂದ ನಾವೆಲ್ಲನೂ ಇಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ರಾಮ ರಾಜ್ಯ ಆಗೋದಕ್ಕೆ ಈ ಒಂದು ಎಲ್ಲರೂ ಪ್ರೀತಿನೇ ಬೇಕಾಗಿರೋದು ಅನ್ನೋದು ದಾಸಿಗೆ ಗೊತ್ತಾಗಿರುವಂಥ ಒಂದು ಮಟ್ಟಕ್ಕೆ ತಿಳಿಸ್ತಾ ಇದ್ದೀವಿ. ನಾನು ಇಷ್ಟೇಳಿ ಮಾತನ್ನು ಮುಗಿಸ್ತಾ ಇದ್ದೀನಿ.
Namaskara. I am giving the introduction of my colleague who is a social worker, but professionally he is M B B S M D doctor. He has come all the way from Hubli to treat the people and just to make them the awareness. Doctor Purushottam Arora
Nirankari mission की ओर से संत निरंकारी चैरिटेबल फाउंडेशन माता सुदीक्षा जी जो हमारे गुरु हैं, उनके आदेश अनुसार हम ये फ्री मेडिकल चेकअप के लिए आए हैं। यहाँ पे सभी जनों को B P, sugar, pulse oximetry, E C G और रूटीन में गाइडलाइंस दिए जाते हैं, ताकि आजकल शुगर बहुत हो रही है, हार्ट की प्रॉब्लम बहुत बढ़ रही है, उनको देखते हुए अवेयरनेस क्रिएट करने के लिए प्रॉपर गाइडलाइंस उनको यहाँ दी जाती है और वन वीक के टेन डेज मेडिसिन भी सभी को फ्री दी जाती है। ये इसी उद्देश्य से हम आए हैं।
has just assured me Not to all, but the needy people, they can contact him on his mobile and he will be giving online service to those patients also. It's a great effort. Thank you very much.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸಂತ ನಿರಂಕಾರಿ ಮಂಡಲಿಂದ ಒಂದು ಫ್ರೀ ಹೆಲ್ತ್ ಚೆಕಪ್ಪು ಒಂದು ಆಯೋಜನೆ ಮಾಡಿಕೊಟ್ಟಿದ್ದಾರೆ ನಮ್ಮ ಪೂಜನೀಯ ಸುನೀಲ್ ರಾತಾಜಿ ಅವರು. ನಿರಂಕಾರಿ ಮಿಷನಲ್ಲಿ ಎಲ್ಲ ಯಾಕೆ ಇದೊಂದು ಪ್ರೋಗ್ರಾಮ್ ಮಾಡ್ತದಂದರೆ, ಎಲ್ಲರೂ ಮನುಷ್ಯತ್ವವನ್ನು ಬೆಳೆಸ್ಕೊಳ್ಳಿ, ಮಾನವರಾಗಿ ಮಾನವತೆಯನ್ನು ಬೆಳೆಸಿ ಅಂತ ನಮ್ಮ ಒಂದು ಸದ್ಗುರು ಮಾತಾಜಿಯವರ ಆಶೀರ್ವಾದದಿಂದ ಎಲ್ಲರೂ ಒಳ್ಳೆಯದಾಗಬೇಕು, ವಿಶ್ವಾದ್ಯಂತ ಒಳ್ಳೆಯದಾಗಲಿ ಎಲ್ಲರಿಗೂ ಅಂತೇಳಿ ಒಂದು ಬ್ಲಡ್ಡನ್ನು ನಾವು ನೇರವಾಗಿ ಪೇಷಂಟ್ಗಳಿಗೆ ಕೊಡ್ತಾ ಇದ್ದೀರಿ. ಯಾಕಂದರೆ ರಕ್ತದಾನ ಶಿಬಿರ ಅಂತ ಮಾಡಿದ್ದಾರೆ. ರಕ್ತದಾನವನ್ನು ಕೊಟ್ಟಂಥ ಮಹಾ ಮಹನೀಯರು ಯಾರು ಒಂದು ಅವಶ್ಯಕತೆ ಇದೆ ಅವ್ರಿಗೆಲ್ಲನೂ ಬ್ಲಡ್ ಕೊಡ್ತಾಯಿದ್ದೀರಿ. ಈಗ ತಾನೇ ಪಿ ಎಸ್ ಕಾಲೇಜುನಲ್ಲಿ ಇವತ್ತು ಇಬ್ಬರಿಗೂ ಕೊಡಿಸಿದ್ರಿ, ಮತ್ತು ನಾಣ್ಯದಲ್ಲಿ ಕೊಡ್ತಾ ಇರ್ತೀರಿ. ಅವಾಗವಾಗ ಯಾರು ಕರೆದ್ರೂ ನಾವು ಬ್ಲಡ್ ಇಲ್ಲ ಅಂತಿಲ್ಲ, ಕೊಡ್ತೀರಿ. ಮತ್ತು ನಮ್ಮ ನಮ್ಮ ಬ್ಲಡ್ಡು ಡೊನೇಷನ್ ಮಾಡಿದ್ದು ರೆಡ್ ಕ್ರಾಸ್ ಸಂಸ್ಥೆಯವರು, ಅವರು ಕೂಡ ನಮಗೆ ಫ್ರೀಯಾಗಿ ಬ್ಲಡ್ ಕೊಡ್ತಾ ಇದ್ದಾರೆ. ಯಾರೇ ಕರ್ಕೊಂಡೋಗ್ಲಿ ಬ್ಲಡ್ ಕೊಡ್ತಾರೆ. ಈ ಮಾನವ ಮನುಷ್ಯನಿಗೆ ಬ್ಲಡ್ ಬೇಕಾಗುತ್ತೆ ಅಂಥ ಒಂದು ಟೈಮಲ್ಲಿ ನಮ್ಮ ಸಂತ ನಿರಂಕಾರಿ ಮಿಷಿನಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬ್ಲಡ್ ಬ್ಲಡ್ ಕೊಡ್ತಾರೆ. ಮಾನವತೆಯನ್ನು ಬೆಳೆಸುವಂಥ ಮಿಷಿನ್ ನಿರಂಕಾರಿ ಮಿಷಿನು ಇದು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಇಡೀ ವಿಶ್ವದಲ್ಲೇ ಇದನ್ನು ಮಾಡ್ತಾ ಇದ್ದೀರಿ. ನಮ್ಮದೇನಿದೆ ಸ್ಪೆಷಲ್ ಇಲ್ಲ, ಆಗಲಿಂದ ಗುರುಗಳಿಂದ ಆಶೀರ್ವಾದ ಪಡಿತಾ ಇವತ್ತು ನಮ್ಮ ಗುರುಗಳು ಇವತ್ತು ಇದೊಂದು ವಿಶ್ವವಾದಂಥ ಸತ್ಸಂಗದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಭಾಗವಹಿಸ್ತಾ ನಮಗೂ ಕೂಡ ಒಂದು ಆಶೀರ್ವಾದ ಸಿಕ್ಕಿದೆ. ಇದು ಸದಾ ಇದನ್ನು ಉಪಯೋಗ ನಡೀಲಿ.